ಬೆಂಗಳೂರಿನಲ್ಲಿ ನಕಲಿ ಮಾರ್ಕ್ಸ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ನ ಒಂದು ದಂಧೆ ನಡೀತಾ ಇದೆ. ನಕಲಿ ಮಾರ್ಕ್ಸ್ ಮಾರ್ಕ್ಸ್ ಕಾರ್ಡ್ಗಳನ್ನು ರೆಡಿ ಮಾಡಿಕೊಡುವಂಥದ್ದು, ಆಧಾರ್ ಕಾರ್ಡ್ಗಳನ್ನು ಮಾರಾಟ ಮಾಡುವಂತಹ ಒಂದು ಜಾಲ ಈಗ ಬೆಳಕಿಗೆ ಬಂದಿದೆ. ನಕಲಿ ಮಾರ್ಕ್ಸ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ಗಳನ್ನು ಮಾರಾಟ ಮಾಡ್ತಾ ಇದ್ದವರನ್ನ ಅರೆಸ್ಟ್ ಮಾಡಲಾಗಿದೆ. ಯಶವಂತ್, ರಘುವೀರ್ ಬಂಧಿತ ಆರೋಪಿಗಳು. ಇನ್ನು ಯಶವಂತ್ ಹಾಗೂ ರಘುವೀರ್ ಎಂಬ ಈ ಇಬ್ಬರು ಆರೋಪಿಗಳು ನಕಲಿ ಮಾರ್ಕ್ಸ್ ಕಾರ್ಡ್ಗಳನ್ನು ರೆಡಿ ಮಾಡಿಕೊಡ್ತಾ ಇದ್ರು. ನಕಲಿ ಆಧಾರ್ ಕಾರ್ಡ್ಗಳು ಕೂಡ ಇವರ ಬಳಿ ಸಿಗ್ತಾ ಇತ್ತು. ಹೆಬ್ಬಗೋಡಿ ಸೈಬರ್ ಸೆಂಟರ್ ಆ, ಹೆಬ್ಬಗೋಡಿಯಲ್ಲಿ ಈ ಇಬ್ಬರು ಆರೋಪಿಗಳು ಸೈಬರ್ ಸೆಂಟರ್ ನಡೆಸ್ತಾ ಇದ್ರು. ಎಸ್ ಎಸ್ ಎಲ್ ಸಿ ಸೇರಿ ವಿವಿಧ ರಾಜ್ಯಗಳಲ್ಲಿ ನಕಲಿ ಮಾರ್ಕ್ಸ್ ಕಾರ್ಡ್ಗಳನ್ನು ಮಾರಾಟ ಮಾಡ್ತಾ ಇದ್ರು. ಸೈಬರ್ ಸೆಂಟರ್ ನೆಪದಲ್ಲಿ ನಕಲಿ ಮಾರ್ಕ್ಸ್ ಕಾರ್ಡ್, ಆಧಾರ್ ಕಾರ್ಡ್ಗಳನ್ನು ಮಾರಾಟ ಮಾಡ್ತಾ ಇದ್ದಂತಹ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಐದು ಸಾವಿರದಿಂದ ಮೂವತ್ತು ಸಾವಿರದವರೆಗೆ S S L C marks ಕಾರ್ಡ್ಗಳನ್ನು ಮಾರಾಟ ಮಾಡೋದು, ಎರಡು ಸಾವಿರದಿಂದ ಹತ್ತು ಸಾವಿರಕ್ಕೆ ನಕಲಿ ಆಧಾರ್ ಕಾರ್ಡ್ಗಳನ್ನು ಇವರು ಮಾರಾಟ ಮಾಡ್ತಾ ಇದ್ರು. ಎಂಟು ಮಾರ್ಕ್ಸ್ ಕಾರ್ಡ್ಗಳು, ಏಳು ಆಧಾರ್ ಕಾರ್ಡ್ಗಳನ್ನು ಪೊಲೀಸ್ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ನಕಲಿ ಆಧಾರ್ ಕಾರ್ಡ್, ನಕಲಿ ಮಾರ್ಕ್ಸ್ ಕಾರ್ಡ್ಗಳು. ಇದನ್ನೆಲ್ಲ ನೋಡಿದ್ರೆ ಯಾರಾದರೂ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಆಧಾರ್ ಕಾರ್ಡ್ಗಳಲ್ಲಿ ತಿ- ಸಣ್ಣ ಪುಟ್ಟ ತಿದ್ದುಪಡಿ ಮಾಡಿಸ್ಬೇಕಂದ್ರೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಜನ ಹೈರಾಣಾಗಿ ಹೋಗ್ತಾರೆ. ಬೆಳ್ಳಂ ಬೆಳಗ್ಗೆ ಏಳಬೇಕು, ಕ್ಯೂನಲ್ಲಿ ನಿಲ್ಲಬೇಕು, ಹೊಸ ಆಧಾರ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಥವಾ ತಿದ್ದುಪಡಿಗೆ ಅಪ್ಲೈ ಮಾಡಬೇಕು. ಆದರೆ ಯಾವುದೇ ಸಮಸ್ಯೆ ಇಲ್ಲದೆ ಎರಡು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿವರೆಗೆ ಇವರು ನಕಲಿ ಆಧಾರ್ ಕಾರ್ಡ್ಗಳನ್ನು ರೆಡಿ ಮಾಡಿಕೊಡ್ತಾ ಇದ್ರು. ಜೊತೆಗೆ ನಕಲಿ ಮಾರ್ಕ್ಸ್ ಕಾರ್ಡ್ಗಳನ್ನು ಕೂಡ ರೆಡಿ ಮಾಡಿಕೊಡ್ತಾ ಇದ್ರು. ಅದು ಕೂಡ ಮೂವತ್ತು ಸಾವಿರ ರೂಪಾಯಿವರೆಗೆ ನಕಲಿ S S L C marks card ಕೂಡ ಲಭ್ಯವಾಗ್ತಾ ಇತ್ತು. ಯಾವಾಗ ಈ ಒಂದು ವಿಚಾರ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ಬರುತ್ತೆ, ಹೆಬ್ಬಗೋಡಿ ಪೊಲೀಸರು ಅರೆಸ್ಟ್ ಮಾಡಿ ಇದಾದ ನಂತರ ಪ್ರಕರಣ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಇನ್ನು ಯಾರ್ಯಾರಿಗೆ ಮಾರಾಟ ಮಾಡಿದ್ದಾರೆ, ಕೇವಲ ಇವರು ಮಾತ್ರ ಮಾಡ್ತಾ ಇದ್ದಾರಾ ಅಥವಾ ಇವರ ಜಾಲ ವಿಸ್ತರಣೆ ಆಗಿದೆಯಾ, ಇದಕ್ಕೂ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಈಗ ತನಿಖೆ ಮುಂದುವರಿಸ್ತಾ ಇದ್ದಾರೆ. ತನಿಖೆ ನಂತರ ಇವರ ಸಂಪೂರ್ಣ ಒಂದು ಹಿನ್ನೆಲೆ ಏನಿತ್ತು ಅನ್ನುವಂಥದ್ದು ಬೆಳಕಿಗೆ ಬರುತ್ತೆ.
ಎಲ್ಲ ಬುದ್ಧಿವಂತರಾಗ್ಬೇಕು ನೀನು ಅಂತಂದ್ರೆ. ಎಲ್ಲ ಬುದ್ಧಿವಂತರಾಗ್ಬೇಕು ನೀನು ಅಂತಂದ್ರೆ.
ಟೆನ್ ತರ್ಟಿ ಲೆವೆನ್ ಆಗುತ್ತೆ ಬಾ.